Hi, hello, welcome to Shubha vlogs. ನಾವಿವತ್ತು ಕೋಟಿಲಿಂಗೇಶ್ವರ ಹೋಗೋಣ ಅಂತಂತಂದ್ಬಿಟ್ಟು ರೆಡಿಯಾಗಿ ಹೊರಟಿದ್ದೀವಿ. ಯಾಕೆ ಅಂದರೆ ಇವತ್ತು ನನ್ನ ತಂಗಿ ಮಗನ ಹುಟ್ಟಿದಬ್ಬ, ಹಾಗಾಗಿ ಅಲ್ಲಿಗೆ ಹೋಗೋಣ ಅಂತಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಹೊರಟಿದ್ದೀವಿ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಾಮೆಂಟ್ ಮಾಡೋದನ್ನು ಮರಿಬೇಡಿ, ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ಮಕ್ಕಳಿಗೆ ಸ್ಕೂಲ್ ರಜಾ ಇರೋದ್ರಿಂದ ನಾವು ಹೋಗ್ತಾ ಇರೋದು, ಇಲ್ಲಾಂದಿದ್ರೆ ಹೋಗ್ತಾ ಇರಲಿಲ್ಲ. ನಮ್ಮ ಮಕ್ಕಳಿಗೆ ಹೊರಗಡೆ ಹೋಗೋದು ಅಂದರೆ ತುಂಬಾ ಖುಷಿ. ಹಾಗಾಗಿ ನಾವು ಕೋಟಿಲಿಂಗೇಶ್ವರ ಹೋಗ್ತಾ ಇದ್ದೀವಿ. ನಮ್ಮ ದೇಶದಲ್ಲಿ ಎಲ್ಲ ದೇವರು ಮತ್ತು ದೇವತೆಗಳಿಗೆ ವಿಶಿಷ್ಟ ಮತ್ತು ವಿಶೇಷ ದೇವಾಲಯಗಳನ್ನು ಸ್ಥಾಪಿಸಿರ್ತಾರೆ. ಅದೇ ರೀತಿ ಎಲ್ಲ ದೇವಾಲಯಗಳಲ್ಲೂ ಒಂದೊಂದು ವಿಶಿಷ್ಟ ವಿಷಯ ಇದ್ದೇ ಇರುತ್ತೆ. ಈ ಕೋಟಿಲಿಂಗೇಶ್ವರ ದಕ್ಷಿಣ ಭಾರತದಲ್ಲಿ ಅಂಥ ಒಂದು ವಿಶಿಷ್ಟ ದೇವಾಲಯ. ಅದಕ್ಕೆ ಇದನ್ನು ಕೋಟಿಲಿಂಗೇಶ್ವರ ದೇವಾಲಯ ಅಂತ ಕೂಡ ಕರಿತೀವಿ. ಇಲ್ಲಿ ಬರೋಬ್ಬರಿ ಕೋಟಿ ಶಿವಲಿಂಗ ಇದೆ ಅಂತ ಹೇಳ್ತಾರೆ, ನಮಗದು ಗೊತ್ತಿಲ್ಲ ಕರೆಕ್ಟಾಗಿ. ಈ ದೇವಾಲಯದಲ್ಲಿ ಒಂದು ಕೋಟಿ ಶಿವಲಿಂಗನ ಸ್ಥಾಪಿಸಬಹುದು, ಹಾಗೆ ವಿಶಿಷ್ಟ ಉಪಕ್ರಮಗಳನ್ನು ಕೂಡ ನಿರ್ಮಿಸಬಹುದು ಅಂತ ಅಂದ್ಬಿಟ್ಟು ಕೂಡ ಹೇಳ್ತಾರೆ. ಇಲ್ಲಿಗೆ ಬರೋ ಜನ ತಮ್ಮ ಇಷ್ಟ ಕಾಮ್ಯಾರ್ಥಗಳನ್ನು ಸಿದ್ಧಿಸಲಿ ಅಂತಂತಂದ್ಬಿಟ್ಟು ಕೇಳಿಕೊಂಡು ಒಂದೊಂದು ಶಿವಲಿಂಗವನ್ನು ತಂದು ಕೂಡ ಇಲ್ಲಿ ಪ್ರತಿಷ್ಠಾಪಿಸ್ತಾರೆ. ಇದನ್ನು ಮೊದಲಿಗೆ ಶುರು ಮಾಡಿದ್ದು ಗೌತಮ ಋಷಿಯ ಶಾಪವನ್ನು ತೊಡೆದಾಕಲು ದೇವರಾಜ ಇಂದ್ರನು ಶಿವಲಿಂಗವನ್ನು ಸ್ಥಾಪಿಸ್ತಾನೆ. ಹಾಗೆ ಅದನ್ನು ಪವಿತ್ರಗೊಳಿಸಿ ಇಲ್ಲಿನ ನಂಬಿಕೆ ಇರುವ ಹಾಗೆ ಎಲ್ಲ ದೇವರುಗಳಿಗೂ ಒಂದೊಂದು ರೀತಿ ಪೂಜೆ ಸಲ್ಲಿಸುವ ಹಾಗೆ ಈ ಶಿವಲಿಂಗಕ್ಕೂ ಕೂಡ ಅವರು ಪೂಜೆಯನ್ನು ಸಲ್ಲಿಸ್ತಾರೆ. ಇದು ಕೋಲಾರ ಜಿಲ್ಲೆಯ ಕಂಸಂದ್ರ ಎಂಬ ಹಳ್ಳಿಯಲ್ಲಿ ಇರೋದು. ಇಲ್ಲಿರುವಂಥ ದೇವಾಲಯದ ಗಾತ್ರ ಕೂಡ ಶಿವಲಿಂಗದ ರೂಪದಲ್ಲಿಯೇ ಇದೆ ಅಂತ ಹೇಳ್ತಾರೆ. ನಾವು ಕೂಡ ಹಾಗೆ ಅಂದ್ಕೊಂಡ್ವಿ ನೋಡಿದ ತಕ್ಷಣನೇ. ಶಿವಲಿಂಗ ರೂಪದಲ್ಲಿರುವಂಥ ದೇವಾಲಯದ ಎತ್ತರವೂ ಕೂಡ 108 ಅಡಿಗಳಷ್ಟಿದೆ. ಹಾಗೆ ಇಲ್ಲಿರುವ ಶಿವಲಿಂಗ ಕೂಡ ಒಂದು 108 ಅಡಿ ಇದೆ. ನೀವು ಕೂಡ ನಿಮ್ಮ ಇಷ್ಟ ಕಾಮ್ಯಾರ್ಥಗಳು ಸಿದ್ಧಿಸಬೇಕು ಅಂತ ಏನಾದರೂ ಇದ್ದರೆ ಇಲ್ಲಿಗೆ ಬೇಕಿದ್ರೆ ಕೇಳಿಕೊಂಡು 1ರಿಂದ 3 ಅಡಿ ಉದ್ದದ ಶಿವಲಿಂಗವನ್ನು ಕೂಡ ತಂದು ಇಲ್ಲಿ ನಿರ್ಮಿಸಬಹುದು. ನಾವು ಹೋಗಿದ್ದಿದ್ದು ಕಾರ್ತಿಕ್ ಸೋಮವಾರದ ದಿನ, ಹಾಗಾಗಿ ಇಲ್ಲಿ ವಿಶೇಷ ಪೂಜೆನೇ ಇತ್ತು. ಹಾಗಾಗಿ ನಾವು ಕೂಡ ಹೇಗಿದ್ರು ಕಾರ್ತಿಕ್ ಸೋಮವಾರದ ದಿನವೇ ಬಂದಿದ್ದೀವಿ ಅಂದ್ಬಿಟ್ಟು ತುಪ್ಪದ ದೀಪನ ಹಚ್ಚೋಣ ಅಂತಂತಂದ್ಬಿಟ್ಟು ನಾವು ಕೂಡ ತುಪ್ಪದ ದೀಪವನ್ನು ಹಚ್ಚಿ ದೇವರಿಗೆ ಪೂಜೆನ ಕೂಡ ಸಲ್ಲಿಸಿದ್ವಿ. ತುಂಬಾ ರಶ್ ಇತ್ತು, ಒಳಗಡೆ ಹೋಗೋದು ಕೂಡ ತುಂಬಾ ಕಷ್ಟ ಆಯಿತು. ಹಾಗಾಗಿ ಹೊರಗಡೆ ಇದ್ದ ಲಿಂಗಗಳ ಹತ್ರನೇ ಕೂಡ ನಾವು ಅಲ್ಲೇ ಪೂಜೆಯನ್ನು ಮುಗಿಸ್ಕೊಂಡ್ವಿ.
ಈ ದೇವಸ್ಥಾನವನ್ನು 1980ರಲ್ಲಿ ಸ್ವಾಮಿ ಸಾಂಬಶಿವಮೂರ್ತಿ ಮತ್ತು ಅವರ ಪತ್ನಿ ವಿ ರುಕ್ಮಿಣಿ ಎಂಬುವರು ಇಲ್ಲಿ ನಿರ್ಮಿಸಿದ್ದು. ಅವರಿಬ್ಬರೂ ಕೂಡ ಒಂದು ಶಿವಲಿಂಗವನ್ನು ತಂದು ನಿರ್ಮಿಸಿ ಪೂಜೆ ಮಾಡ್ತಾರೆ. ನಂತರ 5 ಶಿವಲಿಂಗವನ್ನು ತಂದು ಇಡ್ತಾರೆ. ನಂತರ 101 ಶಿವಲಿಂಗ, ಹಾಗೆ 1001, ಹಾಗೆ ಮುಂದಕ್ಕೆ ನಿರ್ಮಾಪಿಸ್ಕೊಂಡು ಹೋಗ್ತಾ ಇರ್ತಾರೆ. ಹಾಗೆ ಕೋಟಿ ಲಿಂಗವನ್ನು ಇಲ್ಲಿ ನಿರ್ಮಾಪಿಸಬೇಕು ಅಂತಂತಂದ್ಬಿಟ್ಟು ಅವರು ಅಂದ್ಕೊಂಡಿರ್ತಾರೆ. ಆದರೆ ಅವರು 2018ರಲ್ಲಿ ನಿಧನರಾಗ್ತಾರೆ ಸ್ವಾಮೀಜಿಯವರು. ಆದರೂ ಕೂಡ ಇಲ್ಲಿ ಮತ್ತೆ ಮತ್ತೆ ಪ್ರತಿಷ್ಠಾಪಿಸೋದನ್ನು, ಶಿವಲಿಂಗಗಳನ್ನು ನಿಲ್ಲಿಸೋದಿಲ್ಲ. 1994ರಲ್ಲಿ 108 ಅಡಿ ಉದ್ದದ ಶಿವಲಿಂಗನ ಸ್ಥಾಪಿಸಿದ್ದಾರೆ. ನಂದಿಯನ್ನು ಕೂಡ ಅದೇ ರೀತಿ ಅಷ್ಟೇ ಎತ್ತರದ ಪ್ರತಿಮೆಯನ್ನು ನಿರ್ಮಿಸಿದ್ದಾರೆ, ನೋಡ್ಬೋದು ನೀವು. ಹಾಗೆ ಇಲ್ಲಿ ಅದೊಂದೇ ದೇವಸ್ಥಾನ ಅಲ್ಲದೆ, ಶಿವಲಿಂಗಗಳ ದೇವಸ್ಥಾನ ಅಲ್ಲದೆ 11 ದೇವಸ್ಥಾನ ಕೂಡ ಇದೆ. ಯಾವ್ಯಾವುದು ಅಂದರೆ ಮುಖ್ಯವಾಗಿ ಬ್ರಹ್ಮ, ವಿಷ್ಣು, ಅನ್ನಪೂರ್ಣೇಶ್ವರಿ ದೇವಿ, ವೆಂಕಟರಮಣ ಸ್ವಾಮಿ, ಪಾಂಡುರಂಗ ಸ್ವಾಮಿ, ಪಂಚಮುಖ ಗಣಪತಿ, ರಾಮ ಲಕ್ಷ್ಮಣ ಸೀತೆ, ಹೀಗೆ ಒಂದು 15 ದೇವಸ್ಥಾನಗಳಿದೆ. ನಾವು ಅದನ್ನೆಲ್ಲನೂ ಹೋಗಿ ನೋಡಿದ್ವಿ. ಈ ಕೋಟಿಲಿಂಗೇಶ್ವರ ದೇವಾಲಯದಲ್ಲಿ ಶಿವಲಿಂಗಗಳ ಸಂಖ್ಯೆ ಅಂತೂ ಪ್ರತಿದಿನ ಹೆಚ್ಚುತ್ತಾನೆ ಇರುತ್ತೆ. ಭಕ್ತರ ಆಸೆ ಈಡೇರಿದಾಗ ಭಕ್ತರು ಇಲ್ಲಿಗೆ ಬಂದು ಶಿವಲಿಂಗವನ್ನು ಸ್ಥಾಪಿಸ್ತಾರೆ. ಹಾಗೆ ಇಲ್ಲಿ ಮಹಾಶಿವರಾತ್ರಿಯಂದು ಜನಸಮೂಹ ಅಂತೂ ದುಪ್ಪಟ್ಟಾಗಿರುತ್ತೆ, 2 ಲಕ್ಷದವರೆಗೂ ಕೂಡ ತಲುಪುತ್ತೆ ಬರೋಬ್ಬರಿ. ಬೇಕಿದ್ರೆ ಫ್ರೆಂಡ್ಸ್, ನೀವು ಕೂಡ ಹರಕೆಯನ್ನು ಕಟ್ಕೊಂಡು ಶಿವಲಿಂಗನ ಹಾಕ್ಬೋದು. ಇಲ್ಲಿ ಶಿವಲಿಂಗವನ್ನು ಹಾಕೋದ್ರಿಂದ ನಮ್ಮೆಲ್ಲ ಆಸೆಗಳು ಕೂಡ ಬಹುಬೇಗ ಈಡೇರುತ್ತೆ ಅನ್ನೋದು ಒಂದು ನಂಬಿಕೆ. ಹಾಗೆ ತುಂಬ ಜನ ಮಾಡಿದ್ದಾರೆ. ನಾವು ಎಲ್ಲ ಪೂಜೆನ ಮುಗಿಸ್ಕೊಂಡು ಎಲ್ಲ ಸುತ್ತಮುತ್ತ ನೋಡೋಣ ಅಂತಂತಂದ್ಬಿಟ್ಟು ಹೊರಟ್ವಿ. ಎಷ್ಟು ಲಿಂಗಗಳಿದೆ ಅಂದರೆ ಬಿಸಿಲು ಕೂಡ ತುಂಬ ಇತ್ತು. ಆ ಬಿಸಿಲು ಇರೋದ್ರಿಂದ ಶಿವಲಿಂಗಗಳಿಗೆ ಪೇಂಟ್ ಮಾಡಿದ್ರಿಂದ ಸುತ್ತೂ ನೋಡ್ತಾ ಇದ್ರೆ ಕಪ್ಪು ಬಣ್ಣ ಕಣ್ಣಿಗೆ ಒಂಥರ ಶೈನಿಂಗ್ ರೀತಿಯಲ್ಲಿ ಇದಾಗ್ತಾ ಇತ್ತು. ತುಂಬ ಜನ ನೆಲೆಸಿರೋದ್ರಿಂದ ನಾವು ಗರ್ಭಗುಡಿ ಒಳಕ್ಕೆ ಹೋಗೋದಕ್ಕಾಗಲಿಲ್ಲ. ಆಚೆಯಿಂದನೇ ನಾವು ನಮಸ್ಕಾರ ಮಾಡ್ಕೊಂಡ್ವಿ. ಅಲ್ಲಿ ನಮಸ್ಕಾರ ಮಾಡಿಕೊಂಡು ಇನ್ನೂ 11 ದೇವಸ್ಥಾನಗಳಿತ್ತಲ್ವ, ಅಲ್ಲೆಲ್ಲ ಓಡಾಡ್ಕೊಂಬರೋಣ ಅಂತಂತಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ಅಲ್ಲೆಲ್ಲನೂ ದರ್ಶನ ಮುಗಿಸ್ಕೊಂಡು ನಾವು ದೊಡ್ಡ ಲಿಂಗವನ್ನು ನೋಡೋಣ ಅಂತಂತಂದ್ಬಿಟ್ಟು ಹೋದ್ವಿ. ಕೆಲವೊಂದು ಫೋಟೋಸ್ ಕೂಡ ತಗೊಂಡ್ವಿ. ನಾನು, ನಮ್ಮ ಮಕ್ಕಳು ಎಲ್ಲನೂ ಕೂಡ ತುಂಬಾ ಚೆನ್ನಾಗಿತ್ತು. ಇವತ್ತಿನ ದಿವಸ ನನ್ನ ತಂಗಿ ಮಗನ ಬರ್ತಡೇ ಆಗಿರೋದ್ರಿಂದ ನಾವು ಇಲ್ಲಿಗೆ ಬಂದಿದ್ದು. ನಾನು ಕೂಡ ಬ್ಯಾಂಗ್ಳೂರಿನಲ್ಲೇ ಇದ್ರೂ ಇಷ್ಟು ವರ್ಷಗಳಿಂದ ನಾನು ಇಲ್ಲಿಗೆ ಹೋಗೋದಕ್ಕಾಗಿರಲಿಲ್ಲ. ಹಾಗೆ ರಾಯರ ಸನ್ನಿಧಾನಕ್ಕೂ ಬಂದು ಕೈ ಮುಗಿದ್ವಿ. ರಾಯರ ದೇವಸ್ಥಾನ ಕೂಡ ಇತ್ತು ಹೊರಗಡೆ ಸ್ವಲ್ಪ ಆಚೆ. ನೋಡ್ತಾ ಇರ್ಬೋದು ಲಿಂಗ ಎಷ್ಟು ದೊಡ್ಡದಾಗಿದೆ ಅಂತಂತಂದ್ಬಿಟ್ಟು. ಬೃಹತ್ ಆಕಾರದ 108 ಅಡಿನೇ ಇದೆ. ಈ ಥರದ್ದು 2 ವಿಗ್ರಹಗಳಿದೆ. ಒಂದು ಈ ಕಡೆ ರೈಟ್ ಸೈಡ್ ಇದೆ ದೇವಸ್ಥಾನದ ಮೂಲದ್ವಾರದಿಂದ, ಇನ್ನೊಂದು ಲೆಫ್ಟ್ ಸೈಡ್ ಇದೆ. ಎಲ್ಲರೂ ಕೂಡ ಕೆಲವೊಂದು ಇವತ್ತು ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ಅವರವರು ಪ್ರತಿಷ್ಠಾಪಿಸಿರುವಂಥ ಲಿಂಗಗಳ ಹತ್ರ ಬಂದು ಇವತ್ತಿನ ದಿವಸ ಪೂಜೆ ಕೂಡ ಮಾಡ್ಕೊತಾ ಇದ್ದಾರೆ. ನಾವು ಕೂಡ ಪೂಜೆ ಮುಗಿಸ್ಕೊಂಡ್ವಿ, ತುಂಬ ಖುಷಿ ಆಯಿತು. ಎಲ್ಲಿಂದ ಎಲ್ಲೂ ನೋಡಿದ್ರೂ ಶಿವಲಿಂಗಗಳೇ ಇತ್ತು. ಅಬ್ಬಾ, ಇಷ್ಟೊಂದು ಲಿಂಗಗಳು ಅಂತಂತ ಅನ್ನಿಸ್ತು. ಆದರೆ ಕೆಲವರು ಭಕ್ತಾದಿಗಳು ಬರೋರು ಆ ಲಿಂಗಗಳ ಮೇಲೆಲ್ಲ ಮಕ್ಕಳನ್ನ ಓಡಾಡಿಸೋದು, ಕೂರಿಸೋದು ಎಲ್ಲ ಮಾಡ್ತಾರೆ. ಆ ಥರ ಎಲ್ಲ ಮಾಡಬಾರ್ದು, ತಪ್ಪು. ನಾವೇ ಈ ಥರ ಮಾಡಿದ್ರೆ ಭಾರತೀಯರಾಗಿ ಭಾರತ ಸಂಸ್ಕೃತಿಗಳ ಬಗ್ಗೆ, ದೇವರುಗಳ ಬಗ್ಗೆ ಗೊತ್ತಿದ್ದು ಇನ್ನು ಬೇರೆ ದೇಶದವರು ಬಂದಾಗ ಈ ಥರ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ. ನಾವು ಇನ್ನೊಬ್ಬರಿಗೆ ಮಾದರಿಯಾಗಿರಬೇಕು. ಹಾಗೆ ಫೈನಲಿ ದೇವಸ್ಥಾನದಿಂದ ಹೊರಗಡೆ ಬಂದ್ವಿ. ಆಚೆ ಆಟ ಆಡೋ ಸಾಮಾನು, ಕೆಲವೊಂದು ದೇವ್ರ ವಿಗ್ರಹಗಳು ಎಲ್ಲ ಇಟ್ಟಿದ್ರು. ನಮ್ಮ ಮಕ್ಕಳು ಆಟ ಆಡೋ ಸಾಮಾನು ಕೊಡಿಸು ಅಂತಂದ್ಬಿಟ್ಟು ಕೇಳ್ತಾಯಿದ್ರು. ನೀವು ಏನೇ ಆದರೂ ನಾವಿರುವ ಜಾಗದಲ್ಲಿಗಿಂತನೂ ಹೊರಗಡೆ ಹೋಗೋ ಪ್ಲೇಸಲ್ಲಿ ಯಾವುದೇ ಒಂದು ವಸ್ತು ತೊಗೊಬೇಕಾದ್ರೂ 1 to double ಆಗುತ್ತೆ. ನಾವು ಒಂದೇ ಒಂದು ಜೊತೆ ಬಳೆ ತೊಗೊಬೇಕು ಅಂತ ಕೇಳಿದ್ರು ಕೂಡ ನಮ್ಮ ಕಡೆ ಒಂದು 50 ರೂಪಾಯಿ ಇದ್ದರೆ ಅಲ್ಲಿ ಒಂದು 120, 130 ಆಗಿರುತ್ತೆ. ನಮ್ಮ ಮಕ್ಕಳು ಆಟ ಮಾಡ್ತಾ ಇದ್ದಿದ್ದರಿಂದ ಅವ್ರಿಗೂ ಕೂಡ ನಾವು ಒಂದು ಹೆಲಿಕಾಪ್ಟರ್ ಏನೋ ಕೊಡಿಸಿದ್ವಿ ಆಟ ಆಡೋದಕ್ಕೆ. ಚೆನ್ನಾಗಿತ್ತು, ಬಟ್ ಅದು ಎಷ್ಟು ಮಾತ್ರ ಬಾಳಿಕೆ ಬರುತ್ತೆ ಅನ್ನೋದು ಗೊತ್ತಿಲ್ಲ. ಹಾಗೆ ಅಲ್ಲಿ ಮುಗಿಸ್ಕೊಂಡು ಕುದುರೆ ಸವಾರಿ ಮಾಡಿಸು ಅಂತ ಕೇಳಿದ್ರು. ಕುದುರೆ ಸವಾರಿ ಕೂಡ ಮುಗಿಸ್ಕೊಂಡು ಇಲ್ಲಿ ಆಟ ಆಡೋದು ಹಾಕಿದ್ರು. ಮಕ್ಕಳು ಅಂದಮೇಲೆ ಆಟ ಮಾಡೋದು ಸಹಜ. ಹಾಗಂತಂದ್ಬಿಟ್ಟು ಎಲ್ಲನೂ ನಾವು ನೆರವೇರ್ಸೋಕ್ಕಾಗದೇ ಇದ್ದರೂ ಕೆಲವೊಂದನ್ನು ನಾವು ನೆರವೇರಿಸಲೇಬೇಕು. ಅಲ್ಲಿ ಮುಗಿಸ್ಕೊಂಡು ನಾವು ಇವತ್ತು ದೇವಸ್ಥಾನದಲ್ಲಿ ಫುಲ್ ರಶ್ ಇದ್ದಿದ್ದರಿಂದ ಊಟ ಕೂಡ ಅಲ್ಲಿ ಮಾಡೋಕ್ಕಾಗಲಿಲ್ಲ. ನಾವು ಸ್ವಲ್ಪ ಮನೆಯಿಂದನೇ ಮಾಡ್ಕೊಂಡು ಹೋಗಿದ್ವಿ, ಅದನ್ನು ತಿಂದ್ವಿ. ತಿಂದು ಅಲ್ಲಿಂದ ಹೊರಟ್ವಿ. ಹಾಗೆ ನನ್ನ ತಂಗಿಯವರ ಅತ್ತೆಗೆ ಕಣ್ಣಿನ ಆಪ್ರೇಷನ್ ಕೂಡ ಮಾಡಿಸಿದ್ರು. ಹಾಗಾಗಿ ಅವ್ರನ್ನೂ ಕೂಡ ಮಾತಾಡ್ಸ್ಕೊಂಡು ಬರೋಣ, ಇಲ್ಲಿ ಗಂಟ ಬಂದಿದ್ದೀವಲ್ಲ, ಇನ್ನು ಹಾಗೆ ಹೋಗೋದು ಯಾಕೆ ಅಂತಂತಂದ್ಬಿಟ್ಟು ಅವ್ರ ಮನೆಗೂ ಕೂಡ ಹೋಗ್ತಾ ಇದ್ದೀವಿ. ಅವರು ಮನೇಲಿ ಸ್ವಲ್ಪ ಕೆಲಸ ಇತ್ತು. ಅವರು ಹಸುಗಳೆಲ್ಲ ಸಾಕಿರೋದ್ರಿಂದ ಸ್ವಲ್ಪ ಕೆಲಸ ಜಾಸ್ತಿನೇ ಇರುತ್ತೆ. ಹಾಗಾಗಿ ಮನೇಲಿ ಯಾರಾದರೂ ಒಬ್ಬರು ಗಂಡಸರು ಇರಲೇಬೇಕು. ಹೋದ್ವಿ, ಅವ್ರನ್ನೂ ಕೂಡ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ಸಿದ್ವಿ. ನನ್ನ ತಂಗಿ ಅವ್ರ ಮಗನ ಬರ್ತಡೇ ಇದ್ದಿದ್ದರಿಂದ ನಾವು ಬರ್ತೀವಿ ಅಂತ ಹೇಳಿದ್ರಿಂದ ಪಾಯಸ ಕೂಡ ಮಾಡಿದ್ಲು. ಪಾಯಸ ಕೊಟ್ಟಳು ಕುಡಿಯೋದಕ್ಕೆ, ಟೇಸ್ಟಿಯಾಗೇ ಇತ್ತು, ಸ್ವಲ್ಪ ಕುಡಿದ್ವಿ. ಹಾಗೆ ಅಲ್ಲಿಂದ ಅದೇ ಊರಿನಲ್ಲೇ ನಮ್ಮ ಯಜಮಾನ್ರ ಅಕ್ಕನ ಮಗಳನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಅಲ್ಲಿಗೆ ಹೋದ್ಮೇಲೆ ಇಲ್ಲಿಗೂ ಹೋಗಲೇಬೇಕು. ಹಾಗೆ ಅಲ್ಲಿಗೂ ಕೂಡ ಹೋಗಿ ಅವ್ರ ಮನೇಲೂ ಕೂಡ ಮಾತಾಡಿಸ್ಕೊಂಡು, ಮಕ್ಕಳಿದ್ರು ಮಕ್ಕಳನ್ನು ಕೂಡ ಮಾತಾಡಿಸ್ಕೊಂಡು, ಇವತ್ತು ಅವ್ರ ಮನೇಲೂ ಕೂಡ ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ಪೂಜೆ ಎಲ್ಲ ಮುಗಿಸಿದ್ಲು ಅವಳು ಕೂಡ. ನಮಗೂ ಕೂಡ ಕುಂಕುಮ ಕೊಟ್ಟಳು. ಕುಂಕುಮ ಕೊಟ್ಟ ನಂತರ ಟೈಮ್ ಆಗಿತ್ತು. ಇನ್ನು ಅಲ್ಲಿಂದ ಹೊರಡೋಣ ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲಿ ನಮ್ಮ ಯಜಮಾನ್ರ ಅಕ್ಕ ಕೂಡ ಮನೆ ಹತ್ರ ಬಂದಿದ್ದೀನಿ, ಎಲ್ಲೋಗಿದ್ದೀರಾ ಅಂತ ಫೋನ್ ಕೂಡ ಮಾಡಿದ್ರು. ಹಾಗಾಗಿ ಹೊರಡಲೇಬೇಕಾಯ್ತು ಬೇಗ. ಅಲ್ಲೂ ಕೂಡ ಜಾಸ್ತಿ ಹೊತ್ತೇನು ಸ್ಟೇ ಮಾಡೋಕ್ಕಾಗಿಲ್ಲ. ಅವಳಿಗೂ ಕೂಡ ಸ್ವಲ್ಪ ಬೇಜಾರಾಯಿತು, ಬಂದು ಹಾಗೆ ಹೊರಡ್ತಾ ಇದ್ದೀರಾ ಅಂತಂತಂದ್ಬಿಟ್ಟು. ಒಂದು ಗ್ಲಾಸ್ ಕಾಫಿ ಕುಡಿದು ಕುಂಕುಮ ತೊಗೊಂಡು ಅಲ್ಲಿಂದ ಕೂಡ ಹೊರಡೋಣ ಅಂತಂದ್ಬಿಟ್ಟು ರೆಡಿಯಾಗಿ ಹೊರಡ್ತಾ ಇದ್ದೀವಿ.
ಹಾಗೆ ಅವ್ರ ಯಜಮಾನ್ರು ಕೂಡ ಬರ್ತೀವಿ ವೆಯ್ಟ್ ಮಾಡಿ ಅಂತಂತಂದರು. ಆಗ ವೆಯ್ಟ್ ಮಾಡಿದ್ವಿ, ಬಟ್ ಅವ್ರಿಗೇನೋ ಕೆಲಸ ಜಾಸ್ತಿ ಇರೋದ್ರಿಂದ ಬರೋಕ್ಕಾಗಲಿಲ್ಲ. ನಮ್ಮ ಮಕ್ಳಿಗಂತೂ ಹೊರಗಡೆ ಹೋದರೆ, ಯಾಕೆ ಅಂದರೆ ನಮ್ಮ ಮನೆ ಮುಂದೆ ಗಾಡಿಗಳು ಜಾಸ್ತಿ ಓಡಾಡೋದ್ರಿಂದ ಆಚೆ ಆಟ ಆಡೋದಕ್ಕೆ ನಾವು ಬಿಡೋದಿಲ್ಲ. ಹಾಗಾಗಿ ಹೊರಗಡೆ ಹೋದಾಗ್ಲೇನೆ ಅವರು ಆಟ ಆಡೋದು. ಫೈನಲಿ ಅಲ್ಲೂ ಮುಗಿಸ್ಕೊಂಡು ಇನ್ನು ಅಕ್ಕ ಹೊರಗಡೆನೇ ವೆಯ್ಟ್ ಮಾಡ್ತಾ ಇರ್ತಾರೆ ಅಂತಂತಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ತುಂಬಾ ಲೇಟ್ ಆಗಿಬಿಟ್ಟಿತ್ತು, ಆವಾಗಲೇ 6:30 ಏನೋ ಆಗಿಬಿಟ್ಟಿತ್ತು ಟೈಮು. ಇಲ್ಲಿಗೆ ನನ್ನ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಪ್ಲೀಸ್ ಶೇರ್ ಮಾಡಿ, ಕಾಮೆಂಟ್ ಮಾಡೋದನ್ನು ಮರಿಬೇಡಿ.